ಹೋಯ್ತು ಬೇಗ.
ನಮಸ್ಕಾರ ಮಿತ್ರರೇ, ನಮ್ಮ singapore ಟ್ರಿಪ್ನ ಡೇ ಫೋರ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ, ನಾವು ಹೋಗ್ತಾ ಇದ್ದೀವಿ ಯೂನಿವರ್ಸಲ್ ಸ್ಟುಡಿಯೋಸ್ಗೆ. ಸೊ ನಾವು ಯೂನಿವರ್ಸಲ್ ಸ್ಟುಡಿಯೋಸ್ಗೆ ನಾವು ಮೋನೋ ರೈಲ್ ಬದಲು ನಾವೇನು ಮಾಡಿದ್ವಿ, ಕ್ಯಾಬ್ ತೊಗೊಂಡು ಹೋದ್ವಿ ಇಲ್ಲಿಗೆ. ಇಲ್ಲೊಂದು ಒಂದು not so pleasant incident ನಡೀತು. ಅದೇನು ಅಂತ ನಿಮಗೆ ಇವಾಗ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ವಿಡಿಯೋದಲ್ಲಿ. ಏನಾಯಿತು ಅಂತಂದರೆ, ಯೂನಿವರ್ಸಲ್ ಸ್ಟುಡಿಯೋಸ್ಗೆ ನಾವು ಹೋಗುವಾಗ ನಾನು ಚೆಕ್ ಮಾಡಿದೆ ಟೈಮ್ ಎಷ್ಟಾಗುತ್ತೆ ಅಂತ. ಸೊ ಮೆಟ್ರೋ ಟ್ರೈನಲ್ಲಿ ಹೋದರೆ ಒನ್ ಅವರ್ ಫಿಫ್ಟೀನ್ ಮಿನಿಟ್ಸ್ ತೋರಿಸ್ತಾ ಇತ್ತು. ಅದೇ ನಮ್ಮ ಹೋಟೆಲಿಂದ ನೊವೇನಾದಲ್ಲಿತ್ತಲ್ಲ, ಆ ಹೋಟೆಲಿಂದ ಈ ಯೂನಿವರ್ಸಲ್ ಸ್ಟುಡಿಯೋಸ್ಗೆ ಬರೀ ಟ್ವೆಂಟಿ ಫೈವ್ ಮಿನಿಟ್ಸ್ ಏನೋ ತೋರಿಸ್ತಾ ಇತ್ತು ಅಷ್ಟೇ. ಅರೌಂಡ್ ಸಿಕ್ಸ್ಟೀನ್ ಡಾಲರ್ಸಲ್ಲಿ ಸಿಕ್ತು ಗ್ರ್ಯಾಬ್ ಆ್ಯಪಲ್ಲಿ. ಆ ಕ್ಯಾಬ್ನವನು ಈ ಹ್ಯಾರಿ ಪಾಟರ್ ಎಂಟ್ರೆನ್ಸ್ ಹತ್ರ ತಂದು ನಿಲ್ಲಿಸ್ದ. ನಿಲ್ಲಿಸಿ ನಾನು ಡೋರ್ ಹಾಕಿದ ತಕ್ಷಣ ಜ್ಞಾಪಕ ಬಂದ್ಬಿಡ್ತು, ನಾನು ಅಲ್ಲಿ ಕ್ಯಾಮ್ರಾ ಬ್ಯಾಗ್ನ ಬಿಟ್ಬಿಟ್ಟಿದ್ದೀನಿ ಅಂತ. ಅದಾದಮೇಲೆ ಅವನು ಕಾಲ್ ಮಾಡಿ ಫೈನಲಿ ಅವನು ತಂದು ಕೊಟ್ಟು ಅವ್ನಿಗೊಂದು ಫೈವ್ ಡಾಲರ್ಸ್ ಕೈ ಕೊಟ್ಬಿಟ್ಟು, ಅಂದರೆ ಸಿಕ್ಸ್ ಡಾಲರ್ಸ್ ಇಸ್ಕೊಂಡು ಚಿಲ್ ಚೇಂಜ್ ಇಲ್ಲ ಅಂತ ಅಂದ್ಬಿಟ್ಟು. ಒಟ್ಟಿನಲ್ಲಿ ಅದೊಂದು ಎಕ್ಸ್ಪೀರಿಯನ್ಸ್.
ಇದು ಹೊರಡಬೇಕು ಅಂತ ಏನು ಮಾಡಿ
ಅದಕ್ಕೆ ಹೊರಡೋದೆಲ್ಲ ಇಟ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲಿ ಅಲ್ವಾ ನೇಹ? ಅದೇನೆ.
ಬನ್ನಿ ನಿಂತ್ಕೊಳ್ಳಿ, ಇಲ್ಲಿ ಫೋಟೋ ತಕ್ಕೊಂಡು. ನಮಸ್ಕಾರ ಮಿತ್ರೆ, ನೋಡಿ ಯೂನಿವರ್ಸಲ್ ಸ್ಟುಡಿಯೋಸ್ಗೆ ಬಂದಿದ್ದೀವಿ. ಇಲ್ಲಿ ಬೋರ್ಡಲ್ಲಿ ಹಾಕಿದ್ದಾರೆ ನೋಡಿ, ಕಾಣುತ್ತೆ. ಇದನ್ನು ಝೂಮ್ ಮಾಡೋಕ್ಕಾಗಲ್ಲ. ನಮಸ್ಕಾರ ಮಿತ್ರೆ, ನನ್ನ ಚಾನಲ್ಗೆ ಸುಸ್ವಾಗತ. ನೋಡಿ ಇವತ್ತು ಯೂನಿವರ್ಸಲ್ ಸ್ಟುಡಿಯೋಸ್ಗೆ ಬಂದಿದ್ದೀವಿ. ಸೊ ಈ ರೀತಿ ಇದೆ. ಇಲ್ಲೇ ಎಲ್ಲ ನಾಲ್ಕೈದು ಅಡ್ವೆಂಚರ್ಸು ಅದು ಇದು ಇದೆ. ಇಲ್ಲಿ ಕಸಿನೋ ಇದೆ ಒಂದು. ಸೊ ನಿಮಗೆ ತೋರಿಸ್ತೀನಿ ನೋಡಿ. ಅಲ್ಲಿ ಬ್ಯಾಕ್ ಸೈಡಲ್ಲಿ ಅಲ್ಲಿ ಎಂಟ್ರೆನ್ಸ್ ಬರುತ್ತೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಮುಂದೆ ಹೋಗಬೇಕು. ಸೊ ನಮ್ಮ ಫ್ಯಾಮಿಲಿಯವರೆಲ್ಲ ಇಲ್ಲಿದ್ದಾರೆ, ಬಂದರೆ ಈಗ ಎಂಟ್ರ್ ಆಗ್ತೀನಿ ಇವಾಗ. ನಮಸ್ಕಾರ ಮಿತ್ರ, ನೋಡಿ ಇಲ್ಲಿದೆ Universal Studios ಗ್ಲೋಬ್, ಇದೇ ಎಂಟ್ರೆನ್ಸು. ನಮಸ್ಕಾರ ಮಿತ್ರ, ನೋಡಿ ಇಲ್ಲಿ ಎಂಟ್ರೆನ್ಸ್ ಹತ್ರ ಇದ್ದೀವಿ
ಇದೆಲ್ಲ ಮಾಡಕ್ ಟೈಮ್ ಇಲ್ಲ, ಒಳಗಡೆ ಹೋಗ್ಬೇಕು. ಬಾ
ಇವಾಗ. ಬನ್ನಿ ಒಳಗಡೆ ಹೋಗೋಣ ಈಗ.
ಆಫ್ ಮಾಡು ಅದನ್ನ.
ಇದೇ ಎಂಟ್ರೆನ್ಸು. ಒಂದು ನಿಮಿಷ, ನೋಡಿ ಜುರಾಸಿಕ್ ಪಾರ್ಕ್ ಮ್ಯೂಸಿಕ್ ಬರ್ತಾ ಇದೆ.
ನಿನ್ನ ಕ್ಯಾಮ್ರಾ ನೀನ್ ಇದನ್ನ
ನಮಸ್ಕಾರ ಮಿತ್ರ, ಈಗ ಸ್ಕ್ಯಾನ್ ಮಾಡಿ ಒಳಗಡೆ ಬಂದಿದ್ದೀವಿ. ನೋಡಿ ಇದು ಸ್ಕ್ಯಾನರು, ಅಲ್ಲಿಂದ ಎಂಟ್ರ್ ಆಗ್ತಾ ಇದ್ದೀವಿ. ನೋಡಿ ಸೇಮ್ ಜಾಲಿವುಡ್ ಅವರು ಇದನ್ನೇ ಕಾಪಿ ಮಾಡಿದ್ದಾರೆ.
ಇದೆಲ್ಲ
<laughs> ಓ ಏರ್ ಕಂಡೀಷನ್ ಇದೆ ಇಲ್ಲಿ ಒಳಗಡೆ. ನೋಡಿ ಮಿತ್ರ, ಈ ತರ ಇದೆ ಎಂಟ್ರೆನ್ಸು, ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ, ಸೂಪರ್. ನಮಸ್ಕಾರ ಮಿತ್ರ, ನೋಡಿ ಇದು ಮಿನಿಯನ್ ಲ್ಯಾಂಡ್. ಇದರದೆಲ್ಲ ಥೀಮ್ಸ್ ಹೊಸದಾಗಿ ಕ್ರಿಯೇಟ್ ಮಾಡಿದಾರಂತೆ. ನೋಡಿ ಈ ರೀತಿ ಕಾಣ್ತಾ ಇದೆ ಆಲ್ ಅರೌಂಡ್. ನೋಡಿ ಸಖತ್ ಮಾತ್ರ ಮಕ್ಳಿಗೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ.
ಸೊ ನಮಗೆ ಕರ್ಕೊಂಬಂದಿದ್ದು ಎಂಟ್ರೆನ್ಸ್ ಹತ್ರ ನೀವು ನೋಡ್ತಾ ಇದ್ದೀರಾ, ಅಲ್ಲಿ ಬ್ಯಾಕ್ ಸೈಡಲ್ಲಿ ಒಂದು ಕಸಿನೋ ಇದೆ. ಆಮೇಲೆ ಈ ಯೂನಿವರ್ಸಲ್ ಸ್ಟುಡಿಯೋ ಇದೆಯಲ್ಲ, ಇದು ಆ್ಯಕ್ಚುಯಲ್ ಮೇನ್ ಎಂಟ್ರೆನ್ಸ್ ಇಲ್ಲಿ ಬರುತ್ತಲ್ಲ. ಬಟ್ ಆ ಹ್ಯಾರಿ ಪಾಟರ್ ಇದು ವಿಷನ್ಸ್ ಆಫ್ ಮ್ಯಾಜಿಕ್ ಇರೋದು ಇದೇ ಒಂದು ಬೇರೆ ಟಿಕೆಟ್, ಇದಕ್ಕೆ ಇದೇ ಒಂದು ಬೇರೆ ಶೋ. ಬಟ್ ಆ್ಯಕ್ಚುಯಲ್ ಆಗಿ ಹೋಗಬೇಕಾಗಿರೋದು ಈ ಎಂಟ್ರೆನ್ಸ್. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಎಂಟ್ರೆನ್ಸಿಂದ ನಾವು ಎಂಟ್ರ್ ಆಗಬೇಕು. ಅಲ್ಲಿ ಸ್ಕ್ಯಾನ್ ಮಾಡಿಕೊಂಡು ಕ್ಲೂಕ್ ಆ್ಯಪಲ್ಲಿ ಇರುತ್ತಲ್ಲ ಕ್ಯೂ ಆರ್ ಕೋಡ್, ಅದನ್ನು ಸ್ಕ್ಯಾನ್ ಮಾಡಿ ಹೋದರೆ ಒಳಗಡೆ ಎಂಟ್ರ್ ಆಗ್ತೀವಿ. ಸೊ ಯೂನಿವರ್ಸಲ್ ಸ್ಟುಡಿಯೋಸ್ದು ಟಿಕೆಟ್ನ ನಾನು ಇಂಡಿಯಾದಲ್ಲೇ ಇರುವಾಗಲೇ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದೆ ಕ್ಲೂಕ್ ಆ್ಯಪಲ್ಲಿ.
ಮಳೆ ಬರಂಗಿದೆ.
ಸೊ ವೀಕ್ ಡೇಸಲ್ಲಿ ಹೋದರೆ
ರಶ್ ಕಮ್ಮಿ ಇರುತ್ತೆ, ಕ್ಯೂ ಕಮ್ಮಿ ಇರುತ್ತೆ ಅಂದ್ಕೊಂಡು ನಾವು ಅಲ್ಲಿಂದನೇ ಬುಕ್ ಮಾಡಿದೆ. ಕ್ಲೂಕ್ ಆ್ಯಪಲ್ಲಿ ನನಗೆ around four thousand eight hundred ಏನೋ ಬಿತ್ತು. ಓವರ್ ಆಲ್ ಟ್ಯಾಕ್ಸ್ ಎಲ್ಲ ಸೇರಿಸಿದ್ರು ಹದಿನೈದು ಸಾವಿರ ಬಿತ್ತು ಮೂರು ಜನಕ್ಕೆ ಟಿಕೆಟು. ಸೊ ಸ್ವಲ್ಪ ಎಕ್ಸ್ಪೆನ್ಸಿವೇ ಇದೆ ಇದು, ಬಟ್ ಆದರೂ ವರ್ತ್ ಅಂತ ಹೇಳ್ಬೋದು. ಸೊ ಎಂಟ್ರಾದ ತಕ್ಷಣ ನೋಡಿ ಈ ಥರ ಬೇರೆ ಬೇರೆ ಥೀಮ್ ಇರೋ ಸುಮಾರು ಜಾಗಗಳಿದೆ ಇಲ್ಲಿ. ಅಂದರೆ ಡಿವೈಡ್ ಮಾಡಿದ್ದಾರೆ ಒಂದು ಬೇರೆ ಬೇರೆ ಸೆಕ್ಷನ್ ಥರ. ಒಂದು ಇದು ನೋಡಿ, ಇದು ಎಂಟ್ರೆನ್ಸ್ ಇದು ಇದೇನೆ. ಸೊ ಇಲ್ಲಿಂದ ಒಳಗಡೆ ಎಂಟ್ರ್ ಆದರೆ ಈ Universal Studios ಅನ್ನೋ ಈ ಗ್ಲೋಬ್ ಇದ್ರ ಮುಂದೆ ಫೋಟೋ ತೆಗೆಸ್ಕೊಳ್ಳೋಕ್ಕೆ ತುಂಬ ಎಲ್ಲರೂ ವೆಯ್ಟ್ ಮಾಡ್ತಾರೆ. ಆಮೇಲೆ ನೀವು ನೋಡೇ ಇರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಒಂದಾದರೂ ಒಂದು ಫೋಟೋ ಇದ್ದೇ ಇರುತ್ತೆ ಇಲ್ಲಿ ವಿಸಿಟ್ ಮಾಡಿರೋರಿಗೆ. ನೋಡಿ ಇದು ಮಿನಿಯನ್ ವರ್ಲ್ಡ್ ಅಂತ ಹಿಂಗೆ ಎಂಟ್ರ್ ಆದ ತಕ್ಷಣ ಇದು ಇಲ್ಲಿ ಕಾಣುತ್ತೆ. ಅದು ಬಿಟ್ಟರೆ ಈ ಶ್ರೆಕ್ ಫೋರ್ ಡಿ ಅನ್ನೋ ಶೋಗೂ ನಾವು ಹೋಗಿದ್ವಿ, ಅದು ಚೆನ್ನಾಗಿತ್ತು, ಒಂಥರ ಫೋರ್ ಡಿ ಸಿಮ್ಯುಲೇಷನ್ ಎಲ್ಲ ಇತ್ತು. ಅದು ಬಿಟ್ಟರೆ ಇದೆಲ್ಲ ನೋಡಿ, ಇದು ಸ್ಟೋರ್ಗಳೆಲ್ಲ ಇದ್ದಾವೆ, ಮಿನಿ ಸ್ಟೋರ್. ಇದು ಡೆಸ್ಪಿಕಬಲ್ ಮೀ ಅಂತ ಅಂದ್ಬಿಟ್ಟು ಇದೊಂದು ಶೋ ಇತ್ತು. ಬಟ್ ಇದು waiting time around fifty five minutes ಆ ಥರ ಏನೋ ತೋರಿಸ್ತಾ ಇತ್ತು. ಸೊ ಹಿಂಗೆ ನೋಡ್ಕೊಂಡು ಹಂಗೆ ನಾವು ಹೊರಗಡೆ ಬಂದ್ವಿ. ಅಂದರೆ ಇದು ಒಂದು ಶೋ ಏನೋ ಇದು ಆ್ಯಕ್ಚುಲಿ ಅವ್ರದ್ದು Universal Studios ಅವ್ರು ಮಾಡಿರೋ ಅಂಥದ್ದು. ಸೊ ಅದು ಬಿಟ್ಟರೆ ನೋಡಿ ಈ ಥರ ಬೇರೆ ಬೇರೆ ಬ್ಯೂಟಿಫುಲ್ಲಾಗಿ ಕಾಣೋ ಥರ ಮಕ್ಳಿಗಂತೂ ಇದು ಒಂಥರ ಸ್ವರ್ಗ ಇದ್ದಂಗೆ ಅಂತಲೇ ಹೇಳ್ಬೋದು. ಈ ರೈಡ್ಸ್ಗಳೆಲ್ಲ ಇವೆಲ್ಲ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ಸುಮಾರು ರೈಡ್ಗಳೆಲ್ಲ ಟೈಮ್ ಟೇಕಿಂಗ್, ಅಂದರೆ ಸುಮಾರು ಟೈಮ್ ಹಿಡಿಯುತ್ತೆ. ಅದಕ್ಕೆ ಎಕ್ಸ್ಪ್ರೆಸ್ ಪಾಸ್ ಅಂತ ಕೂಡ ಮಾಡಿರ್ತಾರೆ. ನಿಮಗೆ ಬೇಕು ಅಂದರೆ ಎಕ್ಸ್ಟ್ರಾ ದುಡ್ಡು, ಜಾಸ್ತಿ ದುಡ್ಡು ಕೊಟ್ಬಿಟ್ಟು ಮುಂಚೆನೇ ಎಕ್ಸ್ಪ್ರೆಸ್ ಪಾಸ್ನ ನೀವು ತೊಗೋಬೋದು. ಇಲ್ಲಾಂದರೆ ನೀವು ನೋಡಿಕೊಂಡು ಸ್ಟ್ರಾಟಜಿಕ್ಕಾಗಿ ಪ್ಲ್ಯಾನ್ ಮಾಡಿಕೊಂಡ್ರೆ ನನಗನ್ಸುತ್ತೆ ನಿಮ್ಗೆ ಎಕ್ಸ್ಪ್ರೆಸ್ ಪಾಸ್ ಏನು ಬೇಕಾಗಲ್ಲ. ಸೊ ಫಾರ್ ಎಕ್ಸಾಂಪಲ್ ನೋಡಿ, ಜುರಾಸಿಕ್ ಪಾರ್ಕ್ ಥೀಮ್ ಇದೆ ಇಲ್ಲಿ ನೋಡಿ, ಇದು ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಅದರ ಪಕ್ಕದಲ್ಲಿ ಅಲ್ಲಿ ಕಾಣ್ತಾ ಇರೋದು ಕೆಫೆ, ಅದು Jurassic Park theme based cafe ಮಾಡಿದ್ದಾರೆ. ಆಮೇಲೆ ಈ ಜುರಾಸಿಕ್ ಪಾರ್ಕ್ದು ಒಂದು ವಾಟರ್ ರೈಡ್ ಇತ್ತು. ಆ ವಾಟರ್ ರೈಡ್ ಏನಂತ ಅಂದರೆ you will get wet, ಅಂದರೆ ಬಟ್ಟೆ ಎಲ್ಲ ಒದ್ದೆ ಆಗುತ್ತೆ, ಯಾಕಂದರೆ ವಾಟರ್ ಸ್ಪ್ಲಾಶಿಂಗು ಆ ಥರ ಎಲ್ಲ ಇರುತ್ತೆ. ಅದು ರೈಡ್ ಮಾಡುವಾಗ ತುಂಬ ಚೆನ್ನಾಗಿರ್ತಾಯಿತ್ತು. ಬಟ್ ಆಲ್ಮೋಸ್ಟ್ ನೈಂಟಿ ಮಿನಿಟ್ಸ್, ಒಂದೂವರೆ ಗಂಟೆ ಆ ಥರ ಎಲ್ಲ ವೆಯ್ಟಿಂಗ್ ಟೈಮ್ ಇತ್ತು, ಜಾಸ್ತಿ ಇತ್ತು ಅದಕ್ಕೆ. ಹಾಗಾಗಿ ನಾವು ಹೋಗಲಿಲ್ಲ. ಅದು ಅಲ್ಲದೆ ಲಾಕರಲ್ಲಿ ಬೇರೆ ಎಲ್ಲ ಇವೆಲ್ಲ ಸಾಮ್ ನಮ್ಮ ಐಟಮ್ಸ್ನೆಲ್ಲ ಎತ್ತಿಡೋದು ಅವೆಲ್ಲ ಇತ್ತು. ಆ ಲಾಕರ್ಗೂ ಚಾರ್ಜಬಲ್ ಇರುತ್ತೆ. ಸೊ ಇವೆಲ್ಲ ನೋಡಿಕೊಂಡು ನೋಡಿ, ಅದೇ ಕ್ಯಾಫೆ ಅದು ಜುರಾಸಿಕ್ ಪಾರ್ಕ್ದು, ಅಲ್ಲಿ ಊಟ ಗೀಟ ಎಲ್ಲ ಚೆನ್ನಾಗಿರುತ್ತೆ ಅಂತ. ಸೊ ಇದೆಲ್ಲ ಇಲ್ಲಿ ಮ್ಯೂಸಿಕ್ ಎಲ್ಲ ಪ್ಲೇ ಆಗ್ತಾಯಿದೆ, ಅದಕ್ಕೆ ನಾನು ಕಾಪಿರೈಟ್ ಇರೋದ್ರಿಂದ ಅದನ್ನು ಪ್ಲೇ ಮಾಡ್ತಾಯಿಲ್ಲ. ಸೊ ಜುರಾಸಿಕ್ ಪಾರ್ಕ್ ಥೀಮ್ ಮ್ಯೂಸಿಕ್ಗಳು ಅದು ಇದೆಲ್ಲ ಇಲ್ಲಿ ಚೆನ್ನಾಗಿ ಪ್ಲೇ ಆಗ್ತಾಯಿತ್ತು. ನೆಕ್ಸ್ಟ್ ಇದು ಈ ಪರ್ಟಿಕ್ಯುಲರ್ ಇದು ಲೈಟ್ಸ್ ಕ್ಯಾಮ್ರಾ ಆ್ಯಕ್ಷನ್ ಅಂತ ಇದರದ್ದು ಶೋ ಹೆಸರು. ಇದನ್ನು ಸ್ಟೀವನ್ ಸ್ಪೀಲ್ಬರ್ಗ್ ಅವರು ನಡೆಸ್ಕೊಡ್ತಾರೆ ವರ್ಚುವಲಿ. ಆಮೇಲೆ ಇದರಲ್ಲಿ ಸಿಮ್ಯುಲೇಷನ್ ಎಲ್ಲ ಮೂವಿ ಸೀನ್ಸ್ದು, ಏನೋ ಒಂದು ಥಂಡರ್ ಸ್ಟಾರ್ಮ್ ಬರ್ತಾರೆ ಆ ಥರ. ಆಮೇಲೆ ಕೊನೆಗೊಂದು ದೊಡ್ಡ ಶಿಪ್ಪೇ ಬಂದ್ಬಿಡುತ್ತೆ ಒಳಗಡೆ, ಸೆಟ್ ಒಳಗಡೆ, ಆ ಥರ ಎಲ್ಲ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ವಾಟರ್ ಸ್ಪ್ಲಾಶು ಆಗುತ್ತೆ ಇದರಲ್ಲಿ, ಅಷ್ಟೊಂದೆಲ್ಲ ಒದ್ದೆ ಏನಾಗಲ್ಲ. ಬಟ್ ನಾವು ಹಿಂದೆ ಇದ್ವಿ, ಮುಂದೆ ಇರೋರ್ಗೆ ಸ್ವಲ್ಪ ವಾಟರ್ ಸ್ಪ್ಲಾಶ್ ಆಗ್ಬೋದು. ಒಟ್ನಲ್ಲಿ ಚೆನ್ನಾಗಿತ್ತು ಅದು ಶೋ, ಲೈಟ್ಸ್ ಕ್ಯಾಮ್ರಾ ಆ್ಯಕ್ಷನ್ ಅಂತ ಹೋದ್ವಿ. ಆಮೇಲೆ ಮಳೆನೂ ಬಂದ್ಬಿಡ್ತು. ಆ್ಯಕ್ಚುಲಿ ನಾವು ಇಲ್ಲಿ ಒಳಗಡೆ ಇದ್ದಾಗ ಸ್ವಲ್ಪ ಬಂತು ಮಳೆ ಬಂದು ಕೆಲವೆಲ್ಲ ಶೋಸ್ ಎಲ್ಲ ಸಸ್ಪೆಂಡ್ ಮಾಡಿಬಿಟ್ಟಿದ್ರು. ಆಮೇಲೆ ಮಳೆ ನಿಂತ ಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದ್ರು. ನೋಡಿ ಇದು ಬೇರೆ ಬೇರೆ New York city theme based ಇದನ್ನೆಲ್ಲ ಕ್ರಿಯೇಟ್ ಮಾಡಿದ್ದಾರೆ ಬಿಲ್ಡಿಂಗ್ಸ್ನ. ತುಂಬ ಚೆನ್ನಾಗಿ ಸಿಮ್ಯುಲೇಟ್ ಮಾಡಿದ್ದಾರೆ. ಆಮೇಲೆ ಒಳ್ಳೆ ಎಂಟರ್ಟೈನಿಂಗ್
ಪ್ಲೇಸ್ ಇದು ಅಂತ ಹೇಳ್ಬೋದು. ಬೆಂಗಳೂರಲ್ಲಿ ಒಂದು ಜಾಲಿವುಡ್ ಅಂತ ಇದೆ ಸ್ವಲ್ಪ, ಅದು ಜಸ್ಟ್ ಏನೇನೂ ಇಲ್ಲ ಇದ್ರ ಮುಂದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಹೋಗಿದ್ದು ನಾವು ರೈಡ್ ಇದು ಟ್ರಾನ್ಸ್ಫಾರ್ಮರ್ಸ್ ಅಂತ. ಈ ರೈಡ್ ಮಾತ್ರ ನೀವು ಮಿಸ್ ಮಾಡೋಂಗೇ ಇಲ್ಲ. ಈ ರೈಡ್ಗೋಸ್ಕರ ತುಂಬ ಅವರ್ಸ್ ಕಾಯ್ತಾರೆ, ಅದು ಎರಡೂವರೆ ಗಂಟೆ ಮೂರು ಅವರ್ ಎಲ್ಲ ವೆಯ್ಟಿಂಗ್ ಟೈಮ್ ಇರುತ್ತೆ ಮಾರ್ನಿಂಗ್ ಟೈಮಲ್ಲಿ. ಬಟ್ ನಮ್ಮ ಟ್ರಿಕ್ ಪ್ರಕಾರ ನೀವು ಆಲ್ಮೋಸ್ಟ್ ಒಂದು three thirty four o'clock ಮೇಲೆ ನೀವು ವೆಯ್ಟ್ ಮಾಡಿದ್ರೆ ಈ ರೈಡ್ ನೀವು ಆಲ್ಮೋಸ್ಟ್ ವಿತೌಟ್ ಎನಿ ಕ್ಯೂ ನೋಡಿ ಹಂಗೆ ಸೀದಾ ಒಳಗೆ ಹೋಗ್ಬಿಟ್ಟು, ಇಲ್ಲೆಲ್ಲ ಕ್ಯೂ ಇರುತ್ತೆ, ಜನರೆಲ್ಲ ಕಾಯ್ತಾ ಇರ್ತಾರೆ. ನೋಡಿ ಖಾಲಿ ಇದೆ ನಾವು ಹೋದಾಗ. ಸೊ ಎರಡು ಸಲ ನಾನು ನನ್ನ ಡಾಟರ್ ಹೋಗಿ ಎಂಜಾಯ್ ಮಾಡ್ಕೊಂಬಂದ್ವಿ. ಇದು ಟ್ರಾನ್ಸ್ಫಾರ್ಮರ್ಸ್ ತ್ರೀ ಡಿ, ಇದು ಒಂದು ರೈಡ್, ಸಿಮ್ಯುಲೇಷನ್ ರೈಡ್ ಇದು. So four D simulation ride ಅಂತ ಕರಿಬೋದು. ಸೊ ಆ್ಯಕ್ಚುಲಾಗಿ ಇದ್ರ ಒಂದು ಸೀಟ್ ಥರ ಇವಾಗ ಕಾಣುತ್ತೆ ನೋಡಿ, ಒಳಗಡೆ ಎಂಟ್ರ್ ಆಗ್ತಾ ಥರನೇ ಆಗ್ತಾ ಇರುವಾಗಲೇ ಈ ಥರ ಆ್ಯಂಬಿಯನ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ ಅಂದರೆ ನೀವೆಲ್ಲೋ ಒಂದು ವಾರ್ಗೆ ವಾರ್ ಝೋನ್ ನೀವು ಎಂಟ್ರ್ ಆಗ್ತಾ ಇದ್ದೀರಾ ಅನ್ನೋ ಒಂದು ಫೀಲ್ ಕೊಡುತ್ತೆ. ಸೊ ಈ ಥರ ಕಲರ್ಫುಲ್ ಲೈಟ್ಸ್ ಆಗಲಿ ಒಂಥರ ಒಂದು ಮೂಡ್ ಕರ್ಕೊಂಡು ಹೋಗ್ಬಿಡುತ್ತೆ ನಿಮಗೆ. ಸೊ ಇಲ್ಲೋಗಿ ನೋಡಿ ಈ ಥರ ಈ ಥರ ಒಂದು ಚೇರ್, ಈ ಥರ ಒಂದು ವೆಹಿಕಲ್ ಥರ ಹಿಂಗೆ ಕೂತ್ಕೋತೀವಿ ಇದರಲ್ಲಿ. ಇದ್ರಲ್ಲಿ ಕೂತ್ಕೊಂಡು ತ್ರೀ ಡಿ ಗ್ಲಾಸಸ್ ಕೊಡ್ತಾರೆ, ನೀವು ಹಾಕೊಂಡು ಹಿಂಗೆ ಮೂವ್ ಆಗ್ತಾ ಇರುತ್ತೆ. ಆ ಮೂವ್ ಆಗ್ತಾ ಇದ್ದಂಗೆ ಬೇರೆ ಬೇರೆ ಥರ ಈ ಥರ ಸೆಟ್ ಪೀಸಸ್ಸು ಅದೆಲ್ಲ ಕಾಣುತ್ತೆ ಟ್ರಾನ್ಸ್ಫಾರ್ಮರ್ಸ್ ಮೂವಿಯಿಂದ ಬಂದಿರೋದು. ಆಮೇಲೆ ನೋಡಿ ಇಲ್ಲಿ ಇಮೇಜ್ ಕಾಣ್ತಾ ಇದೆ ಇಲ್ಲಿ. ಸೊ ಇದು ತ್ರೀ ಡಿ ಇಮೇಜಸ್ ಎಲ್ಲ ನಿಮಗೆ ತ್ರೀ ಡಿ ಕನ್ನಡಕ ಬೇರೆ ಹಾಕೊಂಡಿರ್ತೀರಲ್ಲ, ಒಳ್ಳೆ ಬ್ಯೂಟಿಫುಲ್ ಇಮರ್ಸಿವ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ಈ ಥರ ಹಿಂಗೆ ಮೂವ್ ಆಗ್ತಾ ಆಗ್ತಾ ಬೇರೆ ಬೇರೆ ಸೀನ್ಸ್ ನಿಮಗೆ ತೋರಿಸ್ತಾ ಹೋಗುತ್ತೆ.
Watch out! It's Ravage! He's after the Allspark!
So ಈ ರೀತಿ ಮುಂದೆ ಹೋಗ್ತಾ ಹೋಗ್ತಾ ಅದು ಎಲ್ಲೋ ಕೆಳಗಡೆ ಬೀಳೋ ಥರ, ಎಲ್ಲೋ ಹೈಟಿಂದ ಎಲ್ಲೋ ಹಿಂಗೆ ಜಾರ್ಕೊಂಡು ಬೀಳೋ ಥರ, ಆಮೇಲೆ ಇದೆಲ್ಲ ವಾರಲ್ಲಿ ನಡೆಯೋ ಆ್ಯಕ್ಷನ್ ಸೀನ್ಸು ಇವೆಲ್ಲ ಕೆಲವ್ರಿಗೆ ಆ ಸಿಮ್ಯುಲೇಷನ್ನು ಒಂದಿಷ್ಟು ಗಾಬರಿ ಆಗ್ಬೋದು, ಮಕ್ಳಿಗೂ ಆಗಲಿ ಅಥವಾ ಕೆಲವ್ರಿಗೆ. ಈಗ ಫಾರ್ ಎಕ್ಸಾಂಪಲ್ ನನ್ನ ವೈಫ್ಗೆ ಸ್ವಲ್ಪ ಫಸ್ಟ್ ಟೈಮ್ ಈ ರೀತಿ ಶೋ ನೋಡಿ ಸ್ವಲ್ಪ ಅವಳದು ಒಂದು ಸ್ವಲ್ಪ ನೆಕ್ಸ್ಟ್ ಟೈಮ್ ಬರೋದಕ್ಕೆ ಹೆಸಿಟೇಟ್ ಮಾಡಿದ್ಲು, ಅಯ್ಯೋ ಬರಲ್ಲಪ್ಪ ಅಂತ ಅಂದ್ಬಿಟ್ಟು.
Hey, maybe a little warning for me next time?
Oh man, ಸಾಕಾರ.
You can't escape Megatron. Reverse thrusters!
ಕಣ್ಮುಚ್ಕ.
How do we find a way out of here? Wrong way! We're trapped! Your planet belongs to me. Take cover! Look, escape route. Wait, something's wrong. It's Devastator.
ಆ
We're in his vortex! We need cover! Hold on!
O
Sideswipe. Rookie, they trusted you with this mission?
ಕಣ್ಮುಚ್ಕೋ ಅಷ್ಟೇ, ಕಣ್ಮುಚ್ಕೋ.
The gun's jammed. Get it!
ಏನು ಮಾಡ್ತಾ ಇಲ್ಲ, ಸುಮ್ಮನೆ ಸೀಟ್ ಅಲ್ಲಾಡಿಸ್ತಾ ಇದಾರೆ ಅಷ್ಟೇ ಅವರು.
It's him again. Activate battle shields. We're hit! Hold on! Brace yourself!
O
Everybody okay? We've got to find a way down.
ಕಣ್ಮುಚ್ಕೋ, ಭಯ ಆದ್ರೆ ಅಷ್ಟೇ.
Your war is with me. Optimus! We're on our own. What do we do? Beg for mercy. Never. No more running, recruits. He wants the Allspark? He can have it! Oh no!
ಕಣ್ಮುಚ್ಕೋ ಅವಾಗ ಕೆಳಗಡೆ ಬೀಳೋ ತರ ಆದಾಗೆಲ್ಲ.
Report in. Your bravery saved the planet. Well done, freedom fighters.
ಆಗೋಯ್ತು.
Way to improvise, team. Thanks for meeting the challenge. Let's head on back to base. You can ride with evac anytime.
ಹಾ
ಸರಿ ಹೋಗೋಣ ಅಪ್ಪ, ಇನ್ನೊಂದ್ಸರಿ ಹೋಗೋಣ.
ಆಯ್ತು ಆಯ್ತು,
ಅಪ್ಪ ನಾನು ಹೋಗ್ಬೇಕು.
ಕಣ್ಮುಚ್ಕೋ ಅಷ್ಟೇ. ಆ ತರ ಆದಾಗ ಅದಾಗಿದೆ ಕೆಳಗಡೆ ಎಲ್ಲ ಹಿಂಗ್ ಹೋದಾಗ.
ನನ್ಗೇನು ಭಯ ಆಗ್ಲಿಲ್ಲ, ಬಟ್ ನನ್ಗೆ ಗೊತ್ತಿತ್ತು ಆ ಥರ ಈ ಥರ. ನಿಂಗ್ ಗೊತ್ತಿತ್ತ? ನಂಗ್ ಗೊತ್ತಿತ್ತು, ನನಗ್ ಭಯ ಆಗ್ಲಿಲ್ಲ.
ಸಿಮ್ಯುಲೇಷನ್ ಇದು, ಸಿಮ್ಯುಲೇಷನ್ ಆಕ್ಚುಲಿ ಎಲ್ಲೂ ಇದು ರಿಯಲ್ ಇದಲ್ಲ, ರೈಡ್ ಅಲ್ಲ.
ಸರಿ ಆಯ್ತು, ಬೇಗ ಬೇಗ ಬಾ, ಇದೆಲ್ಲ ತೋರ್ಸ್ಬೇಡ, ಟೈಮ್ ಆಗುತ್ತೆ.
ಟ್ರಾನ್ಸ್ಫಾರ್ಮರ್ಸ್ ಮುಗಿಸ್ಕೊಂಡ್ ಬಂದ್ವಿ ನೋಡಿ, ಸೊವೆನೀರ್ಸ್ ಎಲ್ಲ ಇದೆ. ಆಯ್ತಾಯ್ತು, ಇದು ತಗೊಂಡಣ ಏನಾರ?
ಇಲ್ಲ ಇವಾಗ ಇನ್ನೊಂದ್ಸರಿ ಬರ್ತೀವಲ್ಲ, ಅವಾಗ ತಗೊಳ್ಳೋಣ, ಬೇಗ ಹೋಗು.
ಬಾ, ಏ ಬಾ, ಏನಾಗಲ್ಲ.
ಬೇಡ ಬಿಡು ಅಮ್ಮ.
ನೋಡಿ ಇದೇ ಟ್ರಾನ್ಸ್ಫಾರ್ಮರ್ಸು, ಬ್ಯೂಟಿಫುಲ್ ಆಗಿತ್ತು.
ನೋಡಿ, ಸೈಫೈ ಸಿಟಿ ಅಂತ ಇದೆ ನೋಡಿ, ಸೈಫೈ ಸಿಟಿ ಇದು. ಅದೇ ಮೈನ್ ಟ್ರಾನ್ಸ್ಫಾರ್ಮರ್ಸ್ the ride ತೋರಿಸ್ತಾ ಇದೆ ನೋಡಿ, ಬರ್ತಾ ಇದೆಯಲ್ಲ, ಇದೇನೆ one of the best rides ಇತ್ತು. Full simulation with three D four D effects ಎಲ್ಲ, ವಾಟರ್ ಸ್ಪ್ಲಾಶ್ ಇರುತ್ತೆ. ಒಳ್ಳೆ ಥ್ರಿಲ್ಲರ್ ರೈಡ್ ಕೊಡ್ತು ಮಾತ್ರ. ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್, ಸಕ್ಕತ್ತಾಗಿತ್ತು ಮಾತ್ರ, ತುಂಬ ಚೆನ್ನಾಗಿತ್ತು. ಇದಕ್ಕೋಸ್ಕರ ನಿಜವಾಗ್ಲೂ ಇದು ವರ್ತ್ ಇದೆ ಅನ್ನಿಸ್ತು ಕೊನೆಗೆ. ಇದಕ್ಕೋಸ್ಕರ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಹಾ, ತಗೊಳ್ಳೋಣ ಬಾ. ರೈಡ್ಗಳು ಮುಗ್ದೋಗ್ತವೆ ನೀನ್ ಕುಡಿಯೋಷ್ಟು ತಿನ್ನೋಷ್ಟ್ರಲ್ಲಿ.
ಬೇಗ ಬಾ ಫಸ್ಟ್, ಹೋಗ್ಬಿಡ್ ಬರೋಣ.
ನೋಡಿ, ಇದು ಜುರಾಸಿಕ್ ಪಾರ್ಕ್ದು ಸಿಟಿ. ಇದೇ ಎಂಟ್ರೆನ್ಸ್ನೇ.
ಇದೇ ಎಂಟ್ರೆನ್ಸ್. ರ್ಯಾಪಿಡ್ ಅಡ್ವೆಂಚರ್
ಹಾ ಇದೆ, ಹಾ ಇದೆ ಸುನೀತಾ, ಇದು ವಾಟರ್ದು, ವಾಟರ್ದು ಇದೆ, ರ್ಯಾಪಿಡ್ ಅಡ್ವೆಂಚರ್ ವಾಟರ್ದು ಚೆನ್ನಾಗಿದೆ. ಜುರಾಸಿಕ್ ಪಾರ್ಕ್ ರ್ಯಾಪಿಡ್ ಅಡ್ವೆಂಚರ್ಸ್ ಅಂತ ಇದು. ಇದರಲ್ಲಿ ಒದ್ದೆ ಆಗ್ತೀವಿ ಅಂದ್ಬಿಟ್ಟು ಲಾಕರಲ್ಲಿ ಇಡ್ಬೇಕಂತ ಐಟಮ್ಸ್ನೆಲ್ಲ, ಇಲ್ಲಾಂದ್ರೆ ವೆಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನೋಡ್ತಾ ಇದೀವಿ ಹೆಂಗಿದೆ ಇದು. ಆಮೇಲೆ ಇದೇನ ತುಂಬ ಕಷ್ಟ ಇದೆಯಾ ರೈಡು ಅಂತ ನೋಡ್ತಾ ಇದೀವಿ, ಚೆಕ್ ಮಾಡ್ತಾ ಇದೀವಿ, ನೋಡೋಣ ಹೋಗೋದಾ ಇಲ್ವಾ ಅಂತ ಇಲ್ಲಿ ಚೆಕ್ ಮಾಡ್ತಾ ಇದ್ದಾರೆ ನೋಡಿ. ನೋಡಿ ಇಲ್ಲಿ ಡೈನೋ ಸ್ಟೋರ್ ಅಂತ ಇದೆ ನೋಡಿ, ಇಲ್ಲಿ ರೈಡ್ ನಡೀತಾ ಇದೆ. ಇದೆ ಇದಕ್ಕೆ ಹೋಗು, ಚೆನ್ನಾಗಿದೆ ಅನ್ಸುತ್ತೆ, ನೀನು ಹೋಗ್ಬೋದು ಆರಾಮಾಗಿ, ಇದೇನಾಗಲ್ಲ ಹೋಗು.
ಇದೇನಿಲ್ಲ, ಇಷ್ಟೇ ಬಾಮ್ಮ ನೀನು.
ಕೆನಾಪಿ ಫ್ಲೈಯರ್ ಅಂತ ಇದು. ಅಯ್ಯಪ್ಪ ನಾನು ಬರಲ್ಲಪ್ಪ, ನನ್ಗೆ ಆಗಲ್ಲ. ಇದು ಸ್ವಲ್ಪ ಈಸಿ ಇದೆ, ತಿರುಗ್ತಾ ಐತೆ ಸುಮ್ಮನೆ, ಆದ್ರೂ ನಾವು ಹೋಗಕ್ಕಾಗಲ್ಲ, ಇದು ಭಯನೇ ಆಗುತ್ತೆ, ಸ್ವಲ್ಪ ಜೋರಾಗೆ ಹೋಗುತ್ತೆ. ನಾನು ಯಾಕೆ ಹೋಗ್ಲಿ? ಬಿ
ಅಪ್ಪ ಬಾ, ನಾನು ಇದಕ್ಕೆ ಹೋಗ್ಬೇಕು, ಅದು ಪುಸಿಂದ ಬುಟ್ಸ್ಗೆ ಬಾ.
ಆದ್ರೆ ಧೈರ್ಯ ಕೊಟ್ರೆ ಹೋಗ್ಬೋದು ಅವಾಗ.
ಇವಳು ವೀಣಾ ಹಂಗೇನೆ, ನಾನು ಅಂತೂ ಎಲ್ಲದಕ್ಕೂ ಭಯ ಪಡ್ಕೊತಾ ಇದ್ದೆ ಸ್ಕೂಲ್ ಟೈಮಲ್ಲಿ.
ಅದೇನೆ ಈ ಒಂದ್ ಜೋಡಿ ಇಬ್ರು ಇರ್ಬೇಕು. ಇಲ್ಲಿ ಬಾ, ಇದಕ್ಕೆ ಹೋಗು ಒಲಿ ನೀನು, ಏನಾಗಲ್ಲ, ನೀನ್ ಹೋಗು, ನಾವಾಗಲ್ಲ ಬಟ್ ಹೇಳಿದೀನಿ.
ಬೇಡ, ನಾನು ಹೋಗ್ತೀನಿ ಒಬ್ಳೆ.
ಹಾ ಹೋಗು.
ಅದೊಳ್ಳೆ ಹ್ಞೂ ಅಂತ ಇದೆ ನಂಗೆ, ಅದಕ್ಕೆ
ಹಾ ಹೌದು.
ಹ್ಞೂ ಇದಕ್ಕಾದ್ರೂ ಹೋಗ್ಬೋದು, ಎಷ್ಟು ಕ್ಯೂಟ್ ಆಗಿದೆ ನೋಡು, ಎಷ್ಟು ಮೇಲೆ ಹೋದ್ರೂ ಪರವಾಗಿಲ್ಲ.
ಇನ್ನೊಂದು ಸಣ್ಣ not so pleasant experience ಸಿಂಗಾಪುರಲ್ಲಿ ಆಗಿದೆ ಏನು ಅಂತಂದರೆ, ಒಬ್ಬ ಕ್ಯಾಬ್ ಡ್ರೈವರ್ ಜೊತೆಗೆ. ಆ ಕ್ಯಾಬ್ ಡ್ರೈವರ್ ಏನಾಯಿತು, ನಾನು ಪಿಕ್ ಮಾಡುವಾಗ ಈ ಟ್ಯಾಕ್ಸಿ ಸ್ಟ್ಯಾಂಡಲ್ಲಿ ಈ ಓಲಾ ಊಬರ್ ಥರ ಇರೋ ಕ್ಯಾಬ್ ಹೇಲಿಂಗ್ ಆ್ಯಪ್ಗಳು ಅವರು ಅಲ್ಲಿ ಪಿಕಪ್ ಮಾಡೋಂಗಿಲ್ವಂತೆ. ಸೊ ನಾನು ಅಲ್ಲಿ ಬುಕ್ ಮಾಡಿಬಿಟ್ಟು ಬಂದಮೇಲೆ ಅವನು ಇಲ್ಲಿ ಬುಕ್ ಮಾಡೋಂಗಿಲ್ಲ, ನೀವು ನೀವು ಇನ್ನೂ ಮುಂಚೆನೇ ಆ ಕಡೆನೇ ಬಂದು ಮಾಡಬೇಕಿತ್ತು ಅಂತ ಆರ್ಗ್ಯೂ ಮಾಡಿಕೊಂಡು ಕೊನೆಗೆ ಇಂಡಿಯನ್ಸ್ ನೀವು ರೂಲ್ಸ್ ಫಾಲೋ ಮಾಡೋಕ್ಕೆ ಬರಲ್ಲ.
ಇರೋ ಅವ್ರು ಯಾರೋ.
ಆಮೇಲೆ ಮೊಬೈಲ್ ಆ್ಯಪಲ್ಲಿ ಫೋರ್ಸಿಬ್ಲಿ ಅವನು ಇದನ್ನು ಫೈವ್ ಸ್ಟಾರ್ ಕೊಟ್ಕೊಂಡು ಇವೆಲ್ಲ ಸ್ವಲ್ಪ ಮಿಸ್ಬಿಹೇವಿಯರ್ ಥರ ಮಾಡ್ದೆ. ಹಾಗಾಗಿ ನಾನು ಹೋಟೆಲ್ಗೆ ಹೋದ್ಮೇಲೆ ಅದನ್ನ ರಿಪೋರ್ಟ್ ಕೂಡ ಮಾಡಿದೆ. ಸೊ ಅದೊಂದು ಬಿಟ್ಟರೆ ಅಂತ ಇನ್ನೇನು ನನಗೆ ಅನ್ನಿಸ್ಲಿಲ್ಲ. ಸುಮಾರು ಜನ ಕೆಲವರು ಕ್ಯಾಬ್ ಡ್ರೈವರ್ಸು ಫ್ರೆಂಡ್ಲಿಯಾಗಿ ಮಾತಾಡಿಕೊಂಡು ಚೆನ್ನಾಗೇ ಇದ್ದರು. ಆಮೇಲೆ ತುಂಬ ನೇಟಿವ್ ತಮಿಳಿಯನ್ಸ್ ಎಲ್ಲ ಇದ್ದಾರೆ ಇಲ್ಲಿ. ಸೊ ಅವ್ರ ಹತ್ರ ಎಲ್ಲ ಚೆನ್ನಾಗಿ ಮಾತಾಡಿಕೊಂಡು ಒಂಥರ ಒಂದು ಫ್ರೆಂಡ್ಲಿ ಅಟ್ಮಾಸ್ಫಿಯರ್. ಆಮೇಲೆ ಕೆಲವರು ಸುಮಾರು ನೇಟಿವ್ ಅಂದರೆ ಚೈನೀಸು ಅವ್ರುಗಳೂ ಚೆನ್ನಾಗೇ ಮಾತಾಡಿದ್ರು, except this particular cab person.
ಹಾಂ, ಆಯ್ತು.
So ಇದು ಆ್ಯಕ್ಚುಲಿ ಯೂನಿವರ್ಸಲ್ ಸ್ಟುಡಿಯೋಸ್ನ ಐದು ಬೇರೆ ಬೇರೆ ಥೀಮ್ ಆಗಿ ಅದನ್ನು ಡಿವೈಡ್ ಮಾಡಿದ್ದಾರೆ.
ಅಮ್ಮ ಎಲ್ಲಿ?
ಸೊ ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ನೋಡಿ ಈ ರೀತಿ ಇರುತ್ತೆ. ಇದೇನೋ ಬೆಲ್ಲೋ ಅಂತ ಏನೋ ಇದೆ ಇದು. ಸೊ ಏನೋ ವಿಯರ್ಡ್ <laughs> ಚೆನ್ನಾಗಿ ನಾಯ್ಸ್ಗಳು ಮಾಡ್ತಾ ಇರುತ್ತೆ, ಏನೋ ಕಾ ಕಾರ್ಟೂನ್ ಥರ. ಸೊ ಇದು ಎಂಟ್ರೆನ್ಸ್ ಇದು. ಸೊ ಅಲ್ಲಿಂದ ಮುಂದೆ ನೆಕ್ಸ್ಟ್ ನೀವು ಏನೇನು ಥೀಮ್ಸ್ ಇದೆ ನೋಡಿ. ಇದು ಆ್ಯಕ್ಚುಲಿ ಸೈಫೈ ಸಿಟಿ, ಇದು ಟ್ರಾನ್ಸ್ಫಾರ್ಮರ್ಸ್ the ride ಅಂತ ತೋರಿಸ್ತಾ ಇದೆಯಲ್ಲ. ಸೊ ಇಲ್ಲಿ ಫ್ಯೂಚರಿಸ್ಟಿಕ್ ಆಗಿ ಫ್ಯೂಚರಲ್ಲಿ ಹೇಗಿರುತ್ತೆ, Metropolis, how it may look in the future, popular science fiction ಫ್ರಾಂಚೈಸಿಗಳಿದೆಲ್ಲ ಆ ಥರ. ನೆಕ್ಸ್ಟ್ ಇದು ಹಾಲಿವುಡ್ ಅಂತ. ಇದು ರಿಯಲ್ ಹಾಲಿವುಡ್ ಬುಲೆವಾರ್ಡ್ ಇನ್ the ಸೆವೆಂಟೀಸ್ನ ತೋರಿಸಿದ್ದಾರೆ. Dynamic architecture, palm trees, replica of Hollywood Walk of Fame, so ಇದೆಲ್ಲ ತೋರಿಸಿದ್ದಾರೆ ಇದರಲ್ಲಿ. ಅದು ಬಿಟ್ಟರೆ next New York City. New York City themed after post modern New York City, replicas of New York land landscape ಇದೆಲ್ಲ ತೋರಿಸಿದ್ದಾರೆ. ನಿಯಾನ್ ಲೈಟ್ಸು, ಸ್ಟ್ರೀಟ್ ಫಸಾಡು ನೋಡಿ ಈ ಥರ ನಿಯಾನ್ ಲೈಟ್ಸ್ಗಳು ಅದು ಇದು. ಸೊ ಅದು ಬಿಟ್ಟರೆ ಇದು ಇದನ್ನು ಅಷ್ಟೇ, ಇದು ನ್ಯೂಯಾರ್ಕ್ ಸಿಟಿನೇ ಆ್ಯಕ್ಚುಲಿ. ಅದು ಬಿಟ್ಟರೆ ನೆಕ್ಸ್ಟು ಜುರಾಸಿಕ್ ಪಾರ್ಕ್ದು, ಇದು the last world ಅಂತ theme. Jurassic Park and Water World which have separate areas within the zone. ಇದು ನೋಡಿ ಅಲ್ಲಿ ಡಿಸ್ಕವರಿ ಫುಡ್ ಕೋರ್ಟ್ ಅಂತ ಇದು ಅಲ್ಲಿರೋದು. ಇದು ಅಷ್ಟೇ Jurassic Park Lost World theme ಒಳಗಡೆನೇ ಇರೋದು. ಇದು ಪಸ್ ಇನ್ the boots. ಇದು ಆ್ಯಕ್ಚುಲಿ ಪಸ್ ಇನ್ the boots ಅದು ಶ್ರೆಕ್ದು ಇದರದ್ದು ಮೋಸ್ಟ್ಲಿ ಫಾರ್ ಫಾರ್ ಅವೇ ಅಂತ ಇನ್ನೊಂದಿದೆ. ಇದು ಮಿನಿಯನ್ ಲ್ಯಾಂಡ್ ಇದು. ಸೊ ಇದೆಲ್ಲ ಬೇರೆ ಬೇರೆ ಥೀಮ್ಸ್ಗಳು ನೋಡಿ. ಮಿನಿಯನ್ ಲ್ಯಾಂಡ್ ಥೀಮ್ ಇದು. ಇದು ರೀಸೆಂಟಾಗಿ ಓಪನ್ ಆಗಿರೋದು, twenty twenty February twenty twenty ಫೈವಿಂದ open ಆಗಿರೋದು ಮಿನಿಯನ್. ಅದು ಡೆಸ್ಪಿಕಬಲ್ ಮೀ ಪ್ರಿವಿಯಸ್ಲಿ ನೋಡಿದ್ದು. ಇದು ಯೂನಿವರ್ಸಲ್ ಸ್ಟುಡಿಯೋ ಸ್ಟೋರು ಸೊವೆನಿಯರ್ ಎಲ್ಲ ನಾವು ತೊಗೊಂಡ್ವಿ. ಇದು ಅಲ್ಲಿರೋ ಒಂದು ಕ್ಯಾಫೆ ಇದು ಬ್ಯೂಟಿಫುಲ್ ಆಗಿ. ಆಮೇಲೆ ಇದೆ ಫಾರ್ ಫಾರ್ ಅವೇ ಅಂತ ಇದು ಇನ್ನೊಂದು theme, Kingdom of Far Far Away, DreamWorks animation Shrek ಅವ್ರದ್ದು ಇದು actually. Shrek four D show ಎಲ್ಲ ಇತ್ತಲ್ಲ, ಸೊ ಅದರ ಹತ್ರ ಬರುತ್ತೆ ಇದು. ಸೊ ಇದು ಫಾರ್ ಫಾರ್ ಅವೇ ಅಂತ. ಇದೂ ಅಷ್ಟೇ ಬೇರೆ ಬೇರೆ ಕಡೆಯಿಂದ ಒಂದೊಂದು ಕಡೆಯಿಂದ ತೆಗೆದ್ರೆ ಒಂದೊಂದು ಥರ ಬರುತ್ತೆ ಫೋಟೋಸು. ಅದ್ರ ಪಕ್ಕದಲ್ಲೇ ಇದ್ದಿದ್ದು ಈ ಲಾಸ್ಟ್ ವರ್ಲ್ಡ್ ನೋಡಿ. ಇದು replica of Hollywood Walk of Fame ಅಂತ ಹೇಳಿದ್ನಲ್ಲ ಆಗಲೇ, ಸೊ ಅದೇ ಇದು.
ಈಗ ಮಮ್ಮಿದು ಶೋ ನೋಡು ಇಲ್ಲೇ.
ನಾನು ಅದಕ್ಕೂ ಲಾಸ್ಟ್ ವರ್ಲ್ಡ್ ಹೋಗ್ಬೇಕು ಬಾ ಫಸ್ಟ್.
ನಮಸ್ಕಾರ ಮಿತ್ರ, ಇಲ್ಲಿ ನೋಡಿ ಹೇಗಿದೆ ಅಂತ. ಮಮ್ಮಿ ಇದು ಲವ್ಲಿ ಆಗಿದೆ ನೋಡಕ್ಕೆ. ಸುಮ್ಮನೆ ಹಿಂಗ್ ಮಾಡಿರೋದ ಇದು?
ಹದಿನೈದು ನಿಮಿಷ ಅಷ್ಟೇ ಬಲ್ವಾ?
ನಮಸ್ಕಾರ ಮಿತ್ರ, ಇದು ಮಮ್ಮಿ ಫುಲ್ ಮಮ್ಮಿ ಥೀಮ್ ಇದೆ. ಮಮ್ಮಿ ಮಮ್ಮಿ ನನ್ನ ಮುದ್ದು ಮಮ್ಮಿ ನೋಡಿ.
ಎಲ್ಲ ಆಚೆ ಬರ್ತಾವ ಕೇಳದ ಇವ್ರಿಗೆ ಹೆಂಗಿತ್ತು ಅಂತ. ಬೇಡ, ನಾನು ಹೋಗ್ಬೇಕು.
ಇನ್ನೊಂದು ಮೇನ್ ಥೀಮ್ ಏನು ಅಂತಂದರೆ ಇದೊಂದು ಝೋನ್ ಇದು, ಇದರ ಹೆಸರು ಏನ್ಷಂಟ್ ಈಜಿಪ್ಟ್ ಅಂತ. ಸೊ ಇಲ್ಲಿ ನಿಮಗೆ mummy, revenge of the mummy ಇವೆಲ್ಲ ರೈಡ್ಸ್ಗಳಿದ್ದಾವೆ. ಸೊ ಈ ಏನ್ಷಂಟ್ ಈಜಿಪ್ಟ್ ಥೀಮಲ್ಲಿ ಮೇಯ್ನ್ ನೋಡಿ ಇಲ್ಲಿ ಎಕ್ಸ್ಟರ್ನಲ್ ಇದು, ಇದು ಹೊರಗಡೆ ಇರೋ ರೋಲರ್ ಕೋಸ್ಟರ್ ರೈಡು. ಸಿಕ್ಕಾಪಟ್ಟೆ one of the most dangerous, one of the most ಒಂಥರ ಸಿಕ್ಕಾಪಟ್ಟೆ ಭಯ ಆಗೋ ರೀತಿ ಇದೆ ಅಂತ ಇದು ರೋಲರ್ ಕೋಸ್ಟರ್ ರೈಡು. ಅದು ಬಿಟ್ಟರೆ ಅದೇ ಆವಾಗಲೇ ನಾನು ಫೋಟೋಲ್ಲಿ ತೋರಿಸಿದ್ನಲ್ಲ ರಿವೆಂಜ್ ಆಫ್ the mummy ಅಂತ, ಅದು simulation, four D simulation use ಮಾಡಿಕೊಂಡು ಮಾಡಿದ್ದಾರೆ. ಬಟ್ ಅದೂ ರೋಲರ್ ಕೋಸ್ಟರ್ ರೈಡೇನೆ ಒಳಗಡೆ. ಸೊ ನಾವು ಬರೀ ಸಿಮ್ಯುಲೇಷನ್ ಅಂದ್ಕೊಂಡು ಟ್ರಾನ್ಸ್ಫಾರ್ಮರ್ ಥರ ಇರುತ್ತೆ ಅಂತ ಅಂದ್ಕೊಂಡು ನೀವು ಹೋದರೆ ಅದು ತಪ್ಪು ಆಗುತ್ತೆ. ಸೊ ಅದೂ ಅಷ್ಟೇ ಸಿಕ್ಕಾಪಟ್ಟೆ ಭಯ ಆಗೋ ರೀತಿಲೇ ಇರೋದು. ಅದು ಆ್ಯಕ್ಚುಲಿ ಒಂಥರ full dark and dungeon look ಕೊಟ್ಟು ಸಖತ್ ಇದಾಗಿ ಮಾಡಿದ್ದಾರೆ ಅದು. ಆಮೇಲೆ ಬಟ್ ಅಲ್ಲಿವರೆಗೂ ಹೋಗಿ ಮತ್ತೆ ನಾವು ವಾಪಸ್ಸೇ ಬಂದ್ಬಿಟ್ವಿ ರೈಡ್ಗೆ ಹೋಗೋಣ ಅಂತ ಅಂದ್ಕೊಂಡು.
ಹೆಂಗಿದೆ ಮಮ್ಮಿದು ಅವ್ರದ್ದಿದು ಮಮ್ಮಿ ಮಮ್ಮಿ ನೋಡಿ, ಮಮ್ಮಿದು ರಿವೆಂಜ್ ಆಫ್ the mummy ಅಂತ ಇದು ನೋಡಿ ಹಿಂಗಿದೆ. ಮಸ್ಟ್ ಗೋ ಅಂತ ಹೇಳಿದ್ದಾರೆ, ಬಟ್ ಒಳ್ಳೆ ರಿವ್ಯೂ ಕೊಟ್ಟಿದ್ದಾರೆ ಬಂದಿರೋರು. ಏ ಇದ್ಯಾವ್ದು ನಾವು ಆ ಕಡೆ ಹೋಗ್ಬಿಟ್ವಿ. ಏ ಇಲ್ಲಲ್ಲ, ಅಲ್ಲೋಗ್ಬೇಕು ನಾನು. ನೋಡಿ ಮಮ್ಮಿ ಎಲ್ಲ ಫುಲ್ ಹೆಂಗಿದೆ ಅಂತ, ರಿವೆಂಜ್ ಆಫ್ the mummy ಅಂತ ಇದು ಒಂಥರ. ಹ್ಮ್ ಹೆಂಗಿದೆ ಫುಲ್ ಇಲ್ಲಿ ಆಂಬಿಯನ್ಸ್ ಹೆಂಗ್ ಕ್ರಿಯೇಟ್ ಮಾಡಿದ್ದಾರೆ ನೋಡಿ. ಮಮ್ಮಿ ಮಮ್ಮಿ ನೋಡಿ ಇಲ್ಲಿ ಡೈನೋಸ್ಟೋರ್ ಅಂತ ಇದೆ ನೋಡಿ, ಇಲ್ಲಿ ರೈಡ್ ನಡೀತಾ ಇದೆ. ಇದೆ ಇದಕ್ಕೆ ಹೋಗೋ, ಚೆನ್ನಾಗಿದೆ ಅನ್ಸುತ್ತೆ, ನೀನ್ ಹೋಗ್ಬೋದು ಆರಾಮಾಗಿ, ಇದೇನಾಗಲ್ಲ ಹೋಗೋ. ಕೆನಾಪಿ ಫ್ಲೈಯರ್ ಅಂತ ಇದೆ. ಅಯ್ಯಪ್ಪ.
ಈ Universal Studios singapore ಅನ್ನೋದು ಒಂದು ಥೀಮ್ ಪಾರ್ಕು. ಇದು ರಿಸಾರ್ಟ್ಸ್ ವರ್ಲ್ಡ್ ಸೆಂಟೋಸಾ ಅನ್ನೋದ್ರೊಳಗಡೆ ಲೊಕೇಟ್ ಆಗಿದೆ. ಅದು ಇಂಟಿಗ್ರೇಟ್ ಮಾಡಿದ್ದಾರೆ ಸೆಂಟೋಸಾ ಒಳಗಡೆನೆ. ಇದರಲ್ಲಿ ಒಟ್ಟು ಇಪ್ಪತ್ನಾಲ್ಕು ರೈಡ್ಗಳಿದೆ, ಶೋಸು ಮತ್ತು ಅಟ್ರಾಕ್ಷನ್ಸ್ ಇದೆ. ಟೋಟಲ್ ಸೆವೆನ್ ಥೀಮ್ಡ್ ಝೋನ್ಸ್ ಇದೆ. ಇದು one of the five Universal Studio theme park around the world ಆಗಿರುತ್ತೆ. ಇದರದ್ದು ಒಂದು key component Genting Singapore's bid right to build Singapore's second integrated resort ಅಂತ ಟೂ ತೌಸಂಡ್ ಸಿಕ್ಸಲ್ಲಿ ಇದನ್ನು ಕನ್ಸ್ಟ್ರಕ್ಷನ್ನ ಅವರು ಥೀಮ್ ಪಾರ್ಕ್ನ ಸ್ಟಾರ್ಟ್ ಮಾಡಿದರು. ಆಮೇಲೆ ಇದು ಏಷ್ಯಾದಲ್ಲಿ ಇದು ಎರಡನೇ Universal Studios ಆಗಿರುತ್ತೆ. ಇನ್ನೊಂದು Universal Studios ಜಪಾನ್ ಒಸಾಕಾದಲ್ಲಿದೆ. ಈ park officially twenty eighth May twenty eleven ಅಲ್ಲಿ ಸ್ಟಾರ್ಟ್ ಆಗಿದ್ದು. Four million visitors every year ಇಲ್ಲಿಗೆ ಬರ್ತಾರೆ. ಟಿಪಿಕಲಿ ಇಂಟರ್ನ್ಯಾಷನಲ್ ಟೂರಿಸ್ಟು, ಲೋಕಲ್ ಸಿಂಗಾಪುರಿಯನ್ಸು ಎಲ್ಲರೂ ಇಲ್ಲಿಗೆ ಬರ್ತಾರೆ. ಈ Universal Studios ಒಟ್ಟಾರೆ ಅರವತ್ತೆರಡು ಎಕರೆ ಇದೆ, ಅಂದರೆ ಇಪ್ಪತ್ತೈದು ಹೆಕ್ಟೇರ್. ಇದು one of the smallest Universal Studios ಅಂತ ಹೇಳ್ಬೋದು ಪಾರ್ಕ್ ವೈಸ್. ಬೇರೆ ಕಂಟ್ರೀಸಲ್ಲಿ ಅಂದರೆ ಯು ಎಸ್ ಅಲ್ಲಿ ಇದಕ್ಕಿಂತ ತುಂಬ ದೊಡ್ಡದಾಗಿದೆ. ಬಟ್ ಇದು ಎಲ್ಲ ಸಣ್ಣ ಸ್ಮಾಲ್ ಸ್ಪೇಸಲ್ಲೇ ಎಲ್ಲ ತುಂಬ ರೈಡ್ಸು ಅದು ಇದು ಎಲ್ಲ ಕ್ರ್ಯಾಂಪ್ ಮಾಡಿಟ್ಟಿದ್ದಾರೆ ಅಂತ ಹೇಳ್ಬೋದು. ಆಮೇಲೆ one twenty acres Resort World ಸೆಂಟೋಸಾದು overall size ಅದು. ಅದರಲ್ಲಿ ಹದಿನೇಳು ಅಟ್ರಾಕ್ಷನ್ ಇದೆ, ten original specifically adapted for the park. ಅದು ಬಿಟ್ಟರೆ ಸೆವೆನ್ ಥೀಮ್ಡ್ ಝೋನ್ಸ್ ಇದೆ ಸರೌಂಡಿಂಗ್ ಅ ಲಗೂನ್. ಪ್ರತಿ ಝೋನಲ್ಲೂ ಮೋಸ್ಟ್ಲಿ ಒಂದೊಂದು ಮೂವಿ, ಟಿ ವಿ ಇದ್ರ ಬೇಸಿಸ್ ಮೇಲೆ ಫೀಚರ್ ಮಾಡಿ ಅದರದ್ದೇ own attractions, meet and greet locations, ಒಂದು ಮೂವತ್ತು ರೆಸ್ಟೋರೆಂಟ್ಸು, ಫುಡ್ ಕಾರ್ಟ್ಸು, ಇಪ್ಪತ್ತು ರಿಟೇಲ್ ಸ್ಟೋರು ಇವೆಲ್ಲ ಇವೆ. ಸೊ ಎಲ್ಲ ರೈಡ್ಸ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಕತ್ಲೆ ಆಗೋಷ್ಟರಲ್ಲಿ ಇನ್ನೇನು ವಿಂಗ್ಸ್ ಆಫ್ ಟೈಮ್ ಏನು ನೋಡೋದು ಬೇಡ, ಅದ್ರ ಬದಲು singapore ಫ್ಲೈಯರ್ ನೋಡೋಣ ಅಂತ ಅಂದ್ಬಿಟ್ಟು ನಾವು ಸಿಟಿಗೆ ವಾಪಸ್ ಹೋಗೋಣ ಅಂತ ಅಂದ್ಕೊಂಡು ಮತ್ತೆ ಆ Universal Studios ಗ್ಲೋಬ್ ಹತ್ರ ಒಂದಿಷ್ಟು ಫೋಟೋಗಳು ತೆಕ್ಕೊಂಡು ಮೋನೋ ರೈಲ್ ಕ್ಯಾಚ್ ಮಾಡ್ಕೊಂಡ್ವಿ ಈ ಸಲ. Mono rail free of cost ನಿಮಗೆ ಅಲ್ಲಿ ಕರ್ಕೊಂಡೋಗಿ ಬಿಟ್ಬಿಡ್ತಾರೆ ವಿವೋ ಸಿಟಿ ಮಾಲಲ್ಲಿ. ಅಲ್ಲಿಂದ ಆಮೇಲೆ ನಾವು ಮೆಟ್ರೋ ಟ್ರೈನಲ್ಲಿ ವಾಪಸ್ ಹೋದ್ವಿ.